ಅದಕ್ಕೋಸ್ಕರ ಆ ಪ್ರಾಣಿಗಳು, ಇನ್ನೂ ಅನೇಕ ಪ್ರಾಣಿಗಳು ಇದ್ದಾವೆ, ಬಹಳ ವರ್ಷಗಳ ಕಾಲ ಬದುಕುವಂತ ಪ್ರಾಣಿಗಳು. ಅವು ಹೇಗೆ ಬದುಕ್ತವಂದ್ರೆ ಶ್ವಾಸದ ಗತಿ ನಿಧಾನವಾಗಿರುತ್ತೆ. ಹಾಗಾಗಿ ಅವು 15 ನಿಮಿಷಕ್ಕೊಂದ್ಸಲ, ಅರ್ಧ ಗಂಟೆಗೆ ಒಂದ್ ಎರಡು ಸಲ ಹೀಗೆ ಶ್ವಾಸವನ್ನು ತೆಗೆಣೋದು ಬಿಡೋದು ಮಾಡ್ತವೆ. ಹಾಗೆ ಮಾಡಿದಾಗ ಆ ಆಯುಷ್ಯ ಎಂಬುದು ಜಾಸ್ತಿ ಆಗುತ್ತೆ. ಈಗ ಶತಮಾನಂ ಭವತಿ ಶತಾಯುಷಿ ಅಂದ್ರೆ ಮನುಷ್ಯನಿಗೆ ಭಗವಂತ ಕೊಟ್ಟಿರೋದು 100 ವರ್ಷ. ಭಗವಂತ ಮನುಷ್ಯನಿಗೆ ಕೊಟ್ಟಿರೋದು 100 ವರ್ಷ. ಆದ್ರೆ ಅದನ್ನ ಆ ಒಂದು ಟೆಕ್ನಿಕ್ ಅನ್ನು ಬಳಸೋದ್ರ ಮೂಲಕ, ತಂತ್ರವನ್ನು ಬಳಸೋದ್ರ ಮೂಲಕ ಅವನು ತನ್ನ ವಯಸ್ಸನ್ನ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಅಷ್ಟೆಲ್ಲ ಅಮರನಾಗ್ಬೋದು. ಈ ಭೂಮಿ ಮೇಲೆ ಸಾವೇ ಇಲ್ಲದಂಗೆ ಅಮರನಾಗ್ಬೋದು.